Darshan ಮಿಡ್ಲ್ ಫಿಂಗರ್ ತೋರಿಸಿದ್ದು ಯಾರಿಗೆ? ಪೊಲೀಸರ ಮಧ್ಯೆ ಫಿಂಗರ್ ತೋರಿಸಲು ಇಷ್ಟೊಂದು ಸೊಕ್ಕ, ಇಂಥ ದಿಮಾಕ್ನಿಂದಲೇ ಅಲ್ವಾ ಕೊಲೆ ಆರೋಪ ಹೊತ್ತಿರೋದು. ಈ ದಿಮಾಕೆ ನಿಮಗೆ ಕೊಲೆ ಆರೋಪ ಹೊತ್ಕೊ ಹೊರಕ್ಕೂ ಕಾರಣ, ಹೊತ್ತಿರೋದಕ್ಕೂ ಕಾರಣ. ಏನದು? ನಾನು ತೋರ್ಸಲ್ಲ, ಆದ್ರೆ ನಾನು ಸ್ಟಾರ್ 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 ಅಂತೀನಿ. ಯಾಕಂದ್ರೆ ನಾನು ಅವ್ರ ಥರ ಹೊಲ್ಸಲ್ಲ, ಅವ್ರ ಥರ ನನಗೆ ದಿಮಾಕಿಲ್ಲ, ದುರಹಂಕಾರ ಇಲ್ಲ, ತುಂಬ ಒಳ್ಳೆಯವರು. ನಿಮ್ಮ ಬಾಸ್ ಥರ ನಾನು ಅದಲ್ಲ. ಸೊ ಹಾಗಾಗಿ ನಾನು ಅದನ್ನ ತೋರಿಸ್ತಿಲ್ಲ, ಅದನ್ನ ಹೇಳ್ತಾ ಇಲ್ಲ, ಅದ್ರ ಅರ್ಥ ಮಾಡ್ಕೊಳ್ಳಿ. ಅಂಡ್ ನನ್ನ ಪಕ್ಕ ವಿಜುವಲ್ ಹೋಗ್ತಾ ಇದೆ ನೋಡಿ. ದೌಲತ್ತಿಂದಲೇ ಅಲ್ವಾ ಜೈಲ್ ಸೇರಿರೋದು, ಈಗ ಅದೇ ದೌಲತ್ತಲ್ಲಿ ನಿಮಗೂ ಸಹ ತೋರಿಸಿರೋದು. ಕ್ಯಾಮ್ರಾ ಇದೆ ಅಂತನಾ ಫಿಂಗರ್ ತೋರಿಸಿದ್ರ ದರ್ಶನ್? ಓ, ಅಲ್ಲೆಲ್ಲ ಕ್ಯಾಮ್ರಾಗಳು ನಿಂತಿದೆ ಅದಕ್ಕೆ ತೋರಿಸ್ಬಿಟ್ರಾ? ಇಡೀ ಕರ್ನಾಟಕಕ್ಕೆ ಅವಮಾನ ಮಾಡಿದ್ರ ನಟ ದರ್ಶನ್. ಈ ಪೊರ್ಕಿ ಶೋಕಿಗೆ ಚಾಲೆಂಜಿಂಗ್ ಸ್ಟಾರ್ ಅನ್ನು ಕೇಡ್ ಬೇರೆ, ಪಟ್ಟ ಬೇರೆ, ಬಾಕ್ಸ್ ಆಫೀಸ್ ಸುಲ್ತಾನ್ ಅಂತೆ, ಚಾಲೆಂಜಿಂಗ್ ಸ್ಟಾರ್ ಅಂತೆ, ಎಂತ ಅಭಿಮಾನಿಗಳ ಪ್ರೀತಿಯ ಒಡೆಯ ಅಂತೆ. ಅಬಾಬಾಬಾಬಾಬಾಬಾಬಾ, ಹತ್ತು ತಲೆಯ ರಾವಣ ಪರಸ್ತ್ರೀ ಬಯಸಿ ನೆಲಕಚ್ಚ ಹೋದ. ನಿಮ್ಮ ಅಭಿಮಾನಿಗಳ ಪ್ರೀತಿಯ ಒಡೆಯ ಅಲ್ಲ. ಎಗೈನ್ ನಾನು ರಿಪೀಟ್ ಮಾಡ್ತೀನಿ, ಹತ್ತು ತಲೆಯ ರಾವಣ ಪರಸ್ತ್ರೀ ಬಯಸಿ ಈಗ ನೆಲಕಚ್ಚ ಹೋಗಿದ್ದಾನೆ. I can't believe, ಇದನ್ನೆಲ್ಲ ನಾನು ಬಿಲೀವೇ ಮಾಡಿರ್ಲಿಲ್ಲಪ್ಪ. ರಕ್ಷ ಕವಚ ಧರಿಸಿದ್ದ ದುರ್ಯೋಧನ ತೊಡೆ ಹುಡ್ಕೊಂಡು ಸತ್ತ. ನಾನೇ ಸುಂದ್ರಿ ಅನ್ನೋ ಅಹಂಕಾರದಿಂದ ಶೂರ್ಪನಖಿ ಮೂಗ್ ಹೋಯ್ತು. ಅಹಂಕಾರ ತೋರಿದ ಯಾವ ಬಂಡಾಸುರನು ಇದುವರೆಗೂ ಉಳಿದಿಲ್ಲ. ಇದು ಕಲಿಯುಗನೇ. ದಿಲ್ಲಿಯಲ್ಲಿ ಮೆರೆದವರೆಲ್ಲ ಜೈಲ್ ಸೇರಿ ಮಣ್ಪಾಲಾದ್ರು. ಇನ್ ಇವನು ಯಾವ್ದು ಕ್ಷುದ್ರಗ್ರಹ, ಯಾವ್ದು ಈ ಕ್ಷುದ್ರಗ್ರಹ ದರ್ಶನ ಯಾವ ಲೆಕ್ಕ ರೀ ದರ್ಶನ್? ನಿಜವಾಗ್ಲೂ ನೀವು ಹಿಂಗೆ ಅಂತ ದೇವರಾಣೆಗೂ ಗೊತ್ತಿರ್ಲಿಲ್ಲ. ನಾನು ಅವಾಗ ಹೇಳಿದ್ನಲ್ಲ, I can't believe, I can't imagine. ಓಕೆನಾ? ಹಾ, ಅಲ್ಲ ರೀ, ಈ ಅಂಟಾರ್ಟಿಕಾ, ಹಿಮಾಲಯ ಆ ಪರ್ವತಗಳೇ ಕರಗಿ ಬೀಳ್ತವೆ. ಅಯ್ಯೋ, ಅದಕ್ಕೆಲ್ಲ ನಾವು ಮೌಂಟ್ ಎವರೆಸ್ಟ್ ಅಬ್ಬಬ್ಬಬ್ಬಬ್ಬ ಏನ್ ಚೆನ್ನಾಗಿದೆ ಪರ್ವತ ಅಂತೀವಿ, ಅದೇ ಕರಗಿ ಬೀಳ್ತವೆ. ನೀವ್ ಯಾವ್ದು ಯಾವ್ದ್ರಿ ದುರಂಕಾರ?